ಆದ್ರೆ ಮಾಡ್ತೇವೆ. ಇದು ನಮಗೆ ಯಾವುದೇ ಕೂಡ ಆದೇಶಗಳು ಬಂದಿಲ್ಲ ಅಂದ್ರೆ ನಾವು ಇನ್ನು ಮುಂದೆ 29ನೇ ತಾರೀಕಿನಿಂದ ಮತ್ತು ಇನ್ನೂ ಜೋರಾಗಿ ನಾವು ಜಿಲ್ಲಾ ಮಟ್ಟದಲ್ಲಿ ಇದನ್ನ ಹೋರಾಟ ಮಾಡಲಿಕ್ಕೆ ಈಗಾಗಲೇ ತಯಾರು ಮಾಡಿಕೊಂಡಿದ್ದೇವೆ. ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ಇದನ್ನ ಮಾಹಿತಿಯನ್ನ ತಿಳಿಸಿದ್ದೇವೆ. ಹಾಗಾಗಿ ಸಂಬಂಧಪಟ್ಟಂತ ನಮ್ಮ ಸಮಾಜ ಕಲ್ಯಾಣ ಸಚಿವರು ಹಾಗೆ ಈ ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಅಳಲನ್ನ ಕೇಳಿಕೊಂಡು ನಮಗೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ನಾನು ಸಮಸ್ತ ಎಲ್ಲ ನೌಕರರ ಪರವಾಗಿ ಎಲ್ಲರಲ್ಲೂ ಬೇಡ್ಕೊಳ್ತೇನೆ. ಧನ್ಯವಾದಗಳು.
ಆರಂಭ ಆಗಿರುವಂಥ ಸಂಸ್ಥೆ ಸರ್. ಆ ಸಂಸ್ಥೆಯ ಸಮಾಜದ ಕೆಳಸ್ತರದ ಮಕ್ಕಳನ್ನು ಮೇಲಕ್ಕೆತ್ತೋ ಕೆಲಸವನ್ನು, ಅವ್ರಿಗೆ ಮಾರ್ಗದರ್ಶನ ಮಾಡೋ ಕೆಲಸವನ್ನು ನಮ್ಮೆಲ್ಲ ಶಿಕ್ಷಕ ಬಂಧುಗಳು, ನಮ್ಮೆಲ್ಲ ಕ್ರೈಸ್ ಕಾಯಂ ನೌಕರ ಬಂಧುಗಳು ಆ ಒಂದು ಜವಾಬ್ದಾರಿನ ವಹಿಸ್ಕೊಂಡಿದ್ದೀವಿ ಸರ್. ನಾವು ನಮ್ಮ ಈ ಹೋರಾಟ ಸರ್ಕಾರದ ವಿರುದ್ಧ ಇಲ್ಲ ಸರ್. ನಾವು ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಮೊನ್ನೆ ಸರ್ಕಾರದಲ್ಲಿ ಮನವಿ ಮಾಡೋದಕ್ಕೋಸ್ಕರ ಈ ಒಂದು ಮುಷ್ಕರವನ್ನು, ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ ಸರ್. ನಮ್ಮೆಲ್ಲ ನೌಕರರ ಬಂಧುಗಳ ಹೋರಾಟದ ಜೊತೆ ನಮ್ಮ ಒಕ್ಕೂಟ ನಿಂತಿದೆ ಸರ್. ಈ ಹೋರಾಟ ಇಷ್ಟಕ್ಕೆ ನಿಲ್ಲುತ್ತೆ ಅಂತ ಭಾವಿಸಬಾರ್ದು ಸರ್. ಈ ಒಂದು ಕೆಳಸ್ತರದ ಮಕ್ಕಳ ಶಿಕ್ಷಣಕ್ಕೆ ಕಟಿಬದ್ಧರಾಗಿರುವಂಥ ನೌಕರರುಗಳ ಮೇಲೆ ಯಾಕೆ ಸರ್ ತಾರತಮ್ಯ? ಅವರ ಒಂದು ಸಂತೃಪ್ತ ಸೌಲಭ್ಯಗಳು ಅವ್ರಿಗೆ ಸಿಗಲಿಲ್ಲ ಅಂದರೆ ನೌಕರರುಗಳು ಹೇಗೆ ಸಂತೃಪ್ತಿಯಿಂದ ಕರ್ತವ್ಯ ನಿರ್ವಹಿಸಲಿಕ್ಕೆ ಸಾಧ್ಯ? ಈಗಾಗಲೇ ನಮ್ಮೆಲ್ಲ ಪದಾಧಿಕಾರಿಗಳು ಮಾತಾಡಬೇಕಾದ್ರೆ ಈ ವಿಚಾರ ಗಮನಕ್ಕೆ ತಗೊಂಬಂದಿದ್ದಾರೆ. ದಿನದ 24 ಗಂಟೆನೂ ಸರ್ ಶಾಲೆಗಳಿಗೋಸ್ಕರ ನಾವು ದುಡಿತಾ ಇದ್ದೀವಿ. ಶಾಲೆಗಳನ್ನು ಬಿಟ್ಟು ಈಚೆಗೆ ಬರೋ ಹಾಗಿಲ್ಲ. ಶಾಲಾ ಆವರಣದಲ್ಲೇ ಇರುವಂಥ ವಸತಿ ನಿಲಯಗಳಲ್ಲಿ ನಾವು ವಾಸ ಇರಬೇಕು, ಕಡ್ಡಾಯ ಇದು. ಆದರೆ ಆ ವಸತಿ ನಿಲಯಗಳಿಗೆ ನಮಗೆ ನಮ್ಮ ಒಂದು ವೇತನದಲ್ಲಿ ಇರುವಂಥ HRAಯನ್ನು ಕಡಿತಗೊಳಿಸೋದು ಯಾವ ನ್ಯಾಯ ಸರ್? ವಸತಿ ಮಕ್ಕಳುಗಳ ಆರೋಗ್ಯಕ್ಕೋಸ್ಕರ 24 ಗಂಟೆ ದುಡಿದಿದ್ದೀವಿ. ನಮ್ಮ ಆರೋಗ್ಯಕ್ಕೂ ಹೊಣೆಗಾರರು ಯಾರು ಸರ್? ಸರ್ಕಾರ. ಮತ್ತೆ ಎಲ್ಲವೂ ನಮಗೆ ಕಾರ್ಯಗತ ಆಗಬೇಕು ಅಂತಂದರೆ ನಮ್ಮ ಕರ್ನಾಟಕ ಸಂಘ, ನಿರ್ದೇಶನಾಲಯ ಆಗಬೇಕು. ಅದು ನಿರ್ದೇಶನಾಲಯ ಆಗಿದ್ದೇ ಆದರೆ ನಮ್ಮೆಲ್ಲ ಬೇಡಿಕೆಗಳು ಖಂಡಿತ ಈಡೇರ್ತವೆ. ನಿರ್ದೇಶನಾಲಯ ಆಗಲಿ, ಅದು ಆಗೋದಿಲ್ಲ ಅನ್ನೋ ಪಕ್ಷಕ್ಕೆ
ಸರ್ಕಾರಿ ನೌಕರರಾಗದ ಕಾರಣ ನಮಗೆ ಹಲವಾರು ಸರ್ಕಾರಿ ಸವಲತ್ತುಗಳು ನಮಗೆ ವಂಚಿತಗೊಂಡಿದ್ದೇವೆ. ವೇತನ ಸರಿಸಮಾನವಾಗಿದೆ, ವೇತನ ಸಿಗ್ತಾ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನಮ್ಮಷ್ಟೇ ಕೆಲಸ ಮಾಡುವಂತಹ ಇನ್ನಿತರ ಇಲಾಖೆ ನೌಕರ ಮಕ್ಕಳಿಗೆ ಹೋಲಿಸ್ಕೊಂಡಾಗ ನಮಗೆ ಸಿಗ್ತಿರುವಂತಹ ಸವಲತ್ತುಗಳು ಬಹಳ ಕಡಿಮೆ ಇದೆ. ಅದರಲ್ಲೂ ಪ್ರಮುಖವಾಗಿ ಏನು ನಿರ್ದೇಶನಾಲಯ ಅನ್ನೋದನ್ನು ಮಾಡಿಕೊಟ್ರೆ ಅವೆಲ್ಲ ಬೇಡಿಕೆಗಳು ಈಡೇರುತ್ತೆ. ಡೈರೆಕ್ಟ್ರೇಟ್ ಮಾಡೋದ್ರಿಂದ ಮಕ್ಕಳುಗಳಿಗೆ ಎಷ್ಟು ಅನುಕೂಲ ಆಗುತ್ತೆ ಎಲ್ಲ ಅನ್ನೋದಕ್ಕಿಂತ ಜೊತೆಗೆ ನಾವು ಸಹ ಸರ್ಕಾರಿ ನೌಕರಾಗ್ತೇವೆ. ನಮ್ಮ ಕುಟುಂಬಗಳು, ನಮ್ಮ ನಂಬಿರುವಂಥವರು ನೆಮ್ಮದಿಯಾಗಿ ಬದುಕ್ತಾರೆ. ನಮ್ಮ ಉದಾಹರಣೆಗೆ ನಾನು ಇವತ್ತೇನಾದರೂ ಆಗೋದು ಬೇಡ, ಅಕಾಲಿಕ ಮರಣವನ್ನು ಹೊಂದಿದರೆ ನನ್ನ ಕುಟುಂಬಕ್ಕೆ ಏನಿಲ್ಲ 5 ಲಕ್ಷ ರೂಪಾಯಿಗಳನ್ನು ನಾವು ಈಗ ಮತ್ತೊಮ್ಮೆ ನಾವು ನಿರಂತರ 1.5 ವರ್ಷಗಳ ಮನವಿಯನ್ನು ಕೊಡ್ತಾ ಬಂದ್ವಿ. ಈಗ ಆ ಯಾವುದೇ ಬೇಡಿಕೆಗಳು ಸ್ಪಂದಿಸದೇ ಇರೋ ಕಾರಣದಿಂದ ನಾವು ಈ ತಿಂಗಳು 26ರ ಇವತ್ತಿನಿಂದ ಮಾಡ್ತೀವಿ ಅಂತೇಳಿ ಕಳೆದ 24ನೇ ತಾರೀಕು ನಾವು ಸರ್ಕಾರಕ್ಕೆ ನೋಟಿಸನ್ನು ಕೊಟ್ವಿ. ಆಗ ನಮಗೆ ಗೌರವ ಕೊಟ್ಟಂತಹ ಮಾನ್ಯ ಸಚಿವರು 19ನೇ ತಾರೀಕು ಸಭೆಯನ್ನು ಮಾಡಿದರು. ಆ ಸಭೆಯಲ್ಲಿ ಭಾಳ ಸಹಾನುಭೂತಿಯಿಂದ ಕೇಳಿದ್ದಾರೆ. ನಾನು ಅಲ್ಲಿ ಹೇಳಿ, ನಾವು ಆಗ ಅವ್ರಿಗೆ ಸಭೆ ಮುಗಿದ ನಂತರ ಮಾನ್ಯ ಸಚಿವರನ್ನ ಭೇಟಿಯಾಗಿ ಕೇಳಿದೆ, ಸರ್, ನಾವು ಈ ಥರ ಹೋರಾಟ ಹಮ್ಮಿಕೊಂಡ್ಬಿಟ್ಟಿದ್ದೀವಿ, ತಾವು ದಯಮಾಡಿ ತಮ್ಮ ಕೈಲಿಂದ ಆಗುವಂಥವು ನೀವು ಮಾಡಿಕೊಡ್ರಿ. ಮೂರು ಬೇಡಿಕೆಗಳಾಗುವಂಥವು ಇದ್ದಾವೆ, ಅವುಗಳನ್ನು ನಿರ್ವಹಿಸ್ಕೊಡ್ರಿ.
We want! We want! We want! We want! We want! ಏನೇ ಬರಲಿ, ಏನೇ ಬರಲಿ, We want!
ಒಗ್ಗಟ್ಟಿರಲಿ.
We want! We want! We
ನಾವು ಕೂಡ ಶಿಕ್ಷಕರೇ.
ಮರೆಯದಿರಿ ಮಾನ್ಯ ಸಚಿವರೇ.
ನಾವು ಕೂಡ ಶಿಕ್ಷಕರು.
ಮರೆಯದಿರಿ ಮಾನ್ಯ ಸಚಿವರೇ.
ನಾವು ಕೂಡ ಶಿಕ್ಷಕರು.
ಮರೆಯದಿರಿ ಮಾನ್ಯ ಮುಖ್ಯಮಂತ್ರಿಗಳೇ.
ನಾವು ಕೂಡ ಶಿಕ್ಷಕರು.
ಮರೆಯದಿರಿ ಮಾನ್ಯ ಮುಖ್ಯಮಂತ್ರಿಗಳೇ.
ನಾವು ಕೂಡ ಶಿಕ್ಷಕರು.
ಬೇಕೇ ಬೇಕೇ ಬೇಕು.
ಡೈರೆಕ್ಟರೇಟ್.
ಮೇಡಮ್ ಕರೀರಿ.
ಲಕ್ಷ್ಮೀ ಶೆಟ್ಟಿ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ.